ಒಂದು ಹಣ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ ಇವತ್ತು ಜನತಾದಳ ಪಕ್ಷ ಸನ್ಮಾನ್ಯ ದೇವೇಗೌಡರ ಸಾಹೇಬರ ಹೋರಾಟಕ್ಕೆ ಬೆಂಬಲವಾಗಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಇವತ್ತೇನಾದರೂ ಎರಡೂ ರಾಷ್ಟ್ರೀಯ ಪಕ್ಷಗಳ ನಡುವೆ ಈಗಲೂ ಕೂಡ ಎಂಥ ಕಷ್ಟ ಕಾಲದಲ್ಲೂ ಇವತ್ತು ಉಳ್ಕಂಬಂದಿದೆ ಈ ಪಕ್ಷ ಅಂತಕ್ಕಂಥದ್ದಾದರೆ ಇವತ್ತು ನಿಮ್ಮಂಥ ಪುಣ್ಯಾತ್ಮರು ಈ ಪಕ್ಷವನ್ನು ಏನೂ ನಿರೀಕ್ಷೆಗಳಿಲ್ದಿರ ಅಪೇಕ್ಷೆಗಳಿಲ್ದಿರ ಕಟ್ಟು ಬೆಳೆಸಿರ್ತಕ್ಕಂಥದ್ದಕ್ಕೆ ಇವತ್ತಿಗೂ ಕೂಡ ಜನತಾದಳ ಪಕ್ಷ ಹಳ್ಳಹಳ್ಳಿಗಳಲ್ಲಿ ಹೋದರೆ ಇವತ್ತಿಗೂ ಕೂಡ ದೇವೇಗೌಡರು ಸಾಹೇಬ್ರ ಕಾರ್ಯಕ್ರಮದ ಸಾಧನೆಗಳು ಸನ್ಮಾನ್ಯ ಕುಮಾರಣ್ಣವರ ಕಾರ್ಯಕ್ರಮದ ಸಾಧನೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ ಹಾಗಾಗಿ ಇವತ್ತು ನಾನು ವಿಶೇಷವಾಗಿ ಇದನ್ನು ಕೈಗೆತ್ಕೊಂಡಿರ್ತಕ್ಕಂಥದ್ದು ಯಾವುದೇ ಚುನಾವಣೆಯ ದೃಷ್ಟಿಯಿಂದ ಅಲ್ಲ ನಾನು ಜನರೊಂದಿಗೆ ಜನತಾದಳ ಅಂದರೆ ಕೃಷ್ಣಪ್ಪ ಅವರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು ಇದು ನಾವು ಸ್ಲೋಗನ್ ಕೊಟ್ಟಿರ್ಬೋದು ಒಂದು ಅಭಿಯಾನಕ್ಕೆ ಒಂದು ಹೆಸರು ಕೊಟ್ಕೊಂಡಿರ್ಬೋದು ಆದರೆ ಸದಾ ಕಾಲ ಜನತಾದಳ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ಜನರ ಪರವಾಗಿ ಜನರ ಧ್ವನಿಯಾಗೆ ಜನರ ಸಂಕಷ್ಟದ ಕಾಲದಲ್ಲಿ ನಿಮ್ಮ ಜೊತೆಯಲ್ಲಿ ಸದಾಕಾಲ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ ನಾವು ನಿಮ್ಮ ಜೊತೆ ಶಾಶ್ವತವಾಗಿ ಉಳಿದಿದ್ದೇವೆ ಅದನ್ನು ನೀವು ಗುರುತಿಸಿದ್ದೀರಿ ಪ್ರೋತ್ಸಾಹಿಸಿದ್ದೀರಿ ಆದರೆ ಇನ್ನು ಮುಂದೆ ನಾವು ಮೂವತ್ತೈದು ನಲವತ್ತು ಈ ಸ್ಥಾನಗಳಲ್ಲೇ ನಾವು ಕಳೆದ ಮೂರು ನಾಲ್ಕು ಚುನಾವಣೆಗಳಲ್ಲಿ ನೋಡ್ತಾ ಇದ್ದೇವೆ ಅದನ್ನು ಮೀರಿ ನಾವು ಇನ್ನೂ ಕೂಡ ಒಂದು ಹೆಜ್ಜೆ ಮುಂದೋಗ್ಲಿಕ್ಕೆ ಆಗಿಲ್ಲ ಇಷ್ಟೆಲ್ಲ ಸನ್ಮಾನ್ಯ ಕುಮಾರಣ್ಣವರು ಅತ್ಯಂತ ಕಮ್ಮಿ ಅವಧಿನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಜನಪರವಾದಂಥ ಆಡಳಿತ ಜನಪರವಾದಂಥ ಕಾರ್ಯಕ್ರಮ ಯಾವುದಾದ್ರೂ ಮುಖ್ಯಮಂತ್ರಿಗಳು ಒಬ್ಬ ಸಾಮಾನ್ಯನಂತೆ ಆಲೋಚನೆ ಮಾಡ್ತಕ್ಕಂಥದ್ದು ಸಾಮಾನ್ಯರ ಜೊತೆಯಲ್ಲಿ ಬೆರೆತು ಆ ಸಾಮಾನ್ಯನ ನೋವನ್ನು ಅರ್ಥೈಸ್ಕೊಂಡು ಸ್ಪಂದಿಸಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಈ ರಾಜ್ಯದಲ್ಲಿ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಕುಮಾರಣ್ಣವರು ಅವರ ಕಾರ್ಯಕ್ರಮಗಳು ಇವತ್ತು ಗ್ರಾಮ ವಾಸ್ತವ್ಯ ನನಗೆ ಮೊನ್ನೆ ದಿನ ಒಬ್ಬರು ಮಾಧ್ಯಮದ ಸಂಪಾದಕರ ಜೊತೆ ನಾನು ಮಾತಾಡ್ತಾ ಇದ್ದೆ ನನಗೆ ಅವರು ಒಂದು ಬುದ್ಧಿ ಮಾತನ್ನು ಹೇಳ್ತಾ ಇದ್ದರು ನನಗೆ ಒಂದು ವಿಚಾರ ಹೇಳಿದರು ನೀವೇನು ಮಾಡಬೇಡಿ ಸನ್ಮಾನ್ಯ ಕುಮಾರಣ್ಣ ಅವರ ವಾಸ್ತವ್ಯ ಕಾರ್ಯಕ್ರಮ ಏನಿದೆ ಅದನ್ನು ದಯಮಾಡಿ ಮುಂದುವರಿಸಿ ಹಳ್ಳಿಗಳಿಗೆ ಹೋಗಿ ಜನರ ಕಷ್ಟ ಅರ್ಥೈಸ್ಕೊಳ್ಳಿ ಜನರ ಜೊತೆ ಇದ್ದೇನೆ ಅಂತಕ್ಕಂಥದ್ದನ್ನು ವಿಶ್ವಾಸ ಮೂಡಿಸಿ ಅಧಿಕಾರ ಇವತ್ತಿರ್ಬೋದು ಅಧಿಕಾರ ನಾಳೆ ಬರ್ಬೋದು ಹೋಗ್ಬೋದು ಯಾವುದು ಶಾಶ್ವತ ಅಲ್ಲ ಯಾಕೆಂದರೆ ಕೃಷ್ಣಪ್ಪ ಹೇಳ್ತಾ ಇದ್ರು ಹಿರಿಯಕರು ನಾನು ಮೂರು ಸಲ ಸೋತಿರ್ಬೋದು ಆದರೆ ನಾನು ಎದೆಗುಂದಿಲ್ಲ ಗುಂದಿಲ್ಲ ಏಕೆಂದರೆ ನನ್ನಲ್ಲಿ ಇವತ್ತು ಜನರ ಪರವಾಗಿರಬೇಕು ಸಾರ್ವಜನಿಕರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಒಂದು ಮಾರ್ಗದರ್ಶನ ಸನ್ಮಾನ್ಯ ಕುಮಾರಣ್ಣ ಅವರ ರಾಜಕಾರಣದ ಸುದೀರ್ಘ ಕಾಲದ ನಡವಳಿಕೆಗಳನ್ನ ಬಹಳ ಹತ್ತಿರದಿಂದ ಗಮನಿಸ್ಕೊಂಡು ಬಂದಿದ್ದೇನೆ ದೃಢ ಸಂಕಲ್ಪ ತೊಟ್ಟಿದ್ದೇನೆ ಯಾವ ನನಗೆ ಸಂಸದ ಆಗಬೇಕು ಯಾವ ಶಾಸಕ ಆಗಬೇಕು ಅಂತಕ್ಕಂಥದ್ದು ನನ್ನ ಗುರಿಯಲ್ಲ ಮಾಧ್ಯಮದ ಸ್ನೇಹಿತರು ಬಹಳ ಜನ ಇವತ್ತು ತುರುವೇಕೆರೆಗೂ ಬಂದಿದ್ದೀರಿ ಪ್ರಶ್ನೆಗಳು ಕೇಳ್ತಾ ಇರ್ತೀರಿ ಮಾಧ್ಯಮದಲ್ಲಿ ಆವಾಗ ಇವಾಗ ಚರ್ಚೆಗಳು ಉಟ್ಕೊಳ್ತಾ ಇರ್ತವೆ ನಿಖಿಲ್ ಕುಮಾರಸ್ವಾಮಿಯ ಈ ರಾಜ್ಯ ಪ್ರವಾಸ ಈ ರಾಜ್ಯಾಧ್ಯಕ್ಷರ ಒಂದು ಪಟ್ಟಾಭಿಷೇಕವನ್ನು ಮಾಡ್ತಕ್ಕಂಥದಕ್ಕೆ ಈ ಪ್ರವಾಸ ಕೈಗೆತ್ಕೊಂಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅಂತಕ್ಕಂಥ ಸುದ್ದಿಯನ್ನು ನಾನು ಕೂಡ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೇನೆ ಓದ್ತಾ ಇರ್ತೇನೆ ಆದರೆ ಒಂದು ಮಾತನ್ನ ಹೇಳ್ತೇನೆ ಅಣ್ಣ ಇಲ್ಲಿ ನಾನು ಯಾವುದೇ ಒಂದು ಹುದ್ದೆಗಾಗಲಿ ಯಾವುದೇ ಸ್ಥಾನಮಾನಕ್ಕೆ ಅಪೇಕ್ಷೆ ಪಟ್ಟು ಇವತ್ತು ಬೀದಿಗಳಿರತಕ್ಕಂಥದ್ದಲ್ಲ ಇನ್ನು ಮೂರು ವರ್ಷ ಇದೆ ವಿಧಾನಸಭಾ ಚುನಾವಣೆಗೆ ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡೀಲೇಬೇಕಾಗಿದೆ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಚುನಾವಣೆಗಳು ಈಗಾಗಲೇ ಕೋರ್ಟ್ ಚೀಮಾರಿ ಹಾಕಿದ್ದಾರೆ ಚುನಾವಣೆ ನಡೆಸಿ ಅಂತಕ್ಕಂಥದನ್ನ ತಾಕೀತ್ ಮಾಡಿದೆ ಕೋರ್ಟು ಅದು ಕೂಡ ನಡೆಸಬೇಕಾಗ್ತದೆ ಇವೆಲ್ಲವನ್ನು ನೋಡಿದಾಗ ಇವತ್ತು ನಿಮಗೆ ಒಂದು ಅಧಿಕಾರವನ್ನು ಕೊಡಿಸ್ತಕ್ಕಂಥದ್ದು ನಿಮ್ಮ ಕೈಲಿ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಇವತ್ತು ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಡಿಸ್ತಕ್ಕಂಥದ್ದು ನಿಮ್ಮ ಜೊತೆಯಲ್ಲಿ ನಿಂತು ಗ್ರಾಮ ಪಂಚಾಯಿತಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಇವತ್ತು ನಾವು ಒಂದು ಹಿಡಿತವನ್ನು ಸಾಧಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದಕ್ಕೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾನೆ ಹೊರತುಪಡಿಸಿ ನನಗೆ ಯಾವುದೇ ರಾಜ್ಯಾಧ್ಯಕ್ಷರ ಹುದ್ದೆಯ ಅಭಿಲಾಷೆ ಇಲ್ಲ ಅದರ ಅವಶ್ಯಕತೆನೂ ನನಗಿಲ್ಲ ನನಗೆ ಬೇಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹ್ರು ಕುಮಾರಣ್ಣವರು ಅವರು ಅವ್ರು ಏನು ಇಷ್ಟು ವರ್ಷಗಳ ಕಾಲ ಸುದೀರ್ಘ ಕಾಲ ಅವ್ರ ರಾಜಕಾರಣದ ಬದುಕಲ್ಲಿ ಜನಪರವಾದಂಥ ಕಾರ್ಯಕ್ರಮಗಳನ್ನ ಕೊಟ್ಟು ನಿಮ್ಮೆಲ್ಲರ ಹೃದಯವನ್ನು ಗೆದ್ದಿದ್ದಾರೆ ನಿಮ್ಮೆಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ ಇವತ್ತು ಒಬ್ಬ ಯುವಕನಾಗಿ ಒಬ್ಬ ಯುವ ಕಾರ್ಯಕರ್ತನಾಗಿ ನನ್ನ ಒಂದು ಅಪೇಕ್ಷೆ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಇತ್ತೀಚೆಗೆ ನಾನು ನವದೆಹಲಿಯಲ್ಲಿ ಕೂತಾಗ ನಾನು ಅವರು ಇಬ್ಬರೇ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾಗ ಒಂದು ವಯಸ್ಸಿನ ದೇವೇಗೌಡರು ಈ ಪಕ್ಷ ಪ್ರಾದೇಶಿಕ ಪಕ್ಷ ಪ್ರಾದೇಶಿಕ ನೆಲೆಗಟ್ಟನ್ನು ಹೊಂದಿರತಕ್ಕಂಥ ಜನತಾದಳ ಪಕ್ಷ ರೈತರ ಪರವಾಗಿ ಬಡವರ ಪರವಾಗಿ ದೀನದಲಿತರ ಪರವಾಗಿ ಶೋಷಿತರ ಪರವಾಗಿ ಸದಾಕಾಲ ಧ್ವನಿಯಾಗಿ ನಿಂತಿರ್ತಕ್ಕಂಥ ಪಕ್ಷ ಶಾಶ್ವತವಾಗಿ ನಿಮ್ಮ ಕಣ್ಣು ಮುಂದೆ ಇರುತ್ತೆ ಬಹಳ ಬಲಿಷ್ಠವಾಗಿ ಪಕ್ಷ ಬೆಳೆಯುತ್ತೆ ಅದಕ್ಕೆ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ನಾವೆಲ್ಲ ಹಾಲಿ ಶಾಸಕರು ಮಾಜಿ ಶಾಸಕರು ಮುಖಂಡರು ಎಲ್ಲ ಸೇರಿ ಒಟ್ಟಾಗಿ ನಿಮ್ಮ ಮುಂದೆ ಅದನ್ನು ಸಾಬೀತು ಮಾಡ್ತೇವೆ ಮೂರು ವರ್ಷ ನಾವು ಮನೆಯಲ್ಲಿ ಕೂರ್ತಕ್ಕಂಥ ಪ್ರಶ್ನೆ ಇಲ್ಲ ಮೂರು ವರ್ಷ ಅಂದರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಇಂಟು ಮೂರು ಅಂತ ಹೇಳಿದ್ರೆ ಸಾವಿರ ದಿನ ಸಾವಿರ ದಿನ ನಾವು ಯಾರು ಕೂಡ ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಬೇಡ ಇವತ್ತು ನಾವು ಮುಂದಿನ ದಿನಗಳಲ್ಲಿ ಜನತಾದಳ ಪಕ್ಷ ಏನು ಎರಡು ಸಾವಿರದ ನಾಲ್ಕರಲ್ಲಿ ಐವತ್ತೆಂಟು ಸ್ಥಾನಗಳನ್ನ ಪಡ್ಕೊಂಡಿತ್ತು ಜನತಾದಳ ಪಕ್ಷ ಇವತ್ತು ಯಾರು ಇರಲಿ ಯಾರು ಇಲ್ಲದೆ ಹೋಗಲಿ ಇದು ಕಾರ್ಯಕರ್ತರ ಪಕ್ಷ ಕಾರ್ಯಕರ್ತರು ನಾಯಕರನ್ನ ಹುಟ್ಟಾಗ್ತಕ್ಕಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾರದಿದ್ರೆ ಅದು ಜಾತ್ಯತೀತ ಜನತಾದಳ ಪಕ್ಷ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಹಾಗಾಗಿ ಇವತ್ತು ನೀವೆಲ್ಲರೂ ಒಂದು ಛಲ ಇಟ್ಕೊಳ್ಳಿ ಒಂದು ಹಠ ಇಟ್ಕೊಳ್ಳಿ ನಾನು ಮಲಗಲಿಕ್ಕಿಲ್ಲ ನಾನು ವಿಶ್ರಾಂತಿ ತಗೊಳ್ಳಿಕ್ಕಿಲ್ಲ ಇನ್ನು ಮೂರು ವರ್ಷಗಳ ಕಾಲ ಸತತವಾಗೇ ದುಡಿಯೋಣ ನಿಮ್ಮ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಬರ್ತೇನೆ ನಿಮ್ಮ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಚುನಾವಣೆಗಳಿಗೆ ಬರ್ತೇನೆ ಇದು ಮೊದಲನೇ ಸಭೆ ಇವತ್ತೇನು ಮಾಡ್ತಾ ಇದ್ದೇನೆ ಇವತ್ತು ಬಂದು ನಾನು ಇಲ್ಲಿ ಭಾಷಣ ಮಾಡಿ ಹೋಗ್ತಕ್ಕಂಥದ್ದಲ್ಲ ನಾನು ಎಲ್ಲಿ ಹೋದರೂ ಕೂಡ ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಅಭ್ಯರ್ಥಿಗಳಿಗೆ ಒಂದೇ ಮಾತು ಹೇಳಿದೆ ಎಲ್ಲಿ ನಮಗೆ ಯಾರಾದರೂ ಮುಖಂಡರ ಮನೇಲೋ ಅಥವಾ ಯಾರಾದರೂ ನಿಷ್ಠಾವಂತ ಕಾರ್ಯಕರ್ತರ ಮನೇಲೋ ಒಂದು ಕಾಫಿ ಕೊಡಿಸ್ತಕ್ಕಂಥದ್ದು ಒಂದು ಊಟ ಹಾಕ್ಸ್ತಕ್ಕಂಥದ್ದು ಏನಾದರೂ ಒಂದು ಮಾಡಿ ನಾನು ಬಂದು ಕೂತಿದ್ದು ಹೋಗ್ತೇನೆ ಯಾಕೆಂದರೆ ಸುಮ್ಮನೆ ಬಂದ ಬಾಸ್ನ ಬೈದು ಹೋದ ಅಂತಕ್ಕಂಥ ಪ್ರಶ್ನೆ ಇಲ್ಲ ನಾನು ಎಲ್ಲೇ ಹೋದರೂ ಕೂಡ ಸಮಾಧಾನವಾಗಿ ನಿಮ್ಮ ಜೊತೆಯಲ್ಲಿ ಕೂತ್ಕೊಳ್ತೇನೆ ಕೂತ್ಕೋಣ ನಿಮ್ಮ ವಿಚಾರಗಳನ್ನೂ ಕೂಡ ನಮ್ಮ ಹತ್ರ ಚರ್ಚೆ ಮಾಡಬೇಕಾಗ್ತದೆ ಅದನ್ನು ಗೌರವದಿಂದ ನಾವು ಸ್ವಾಗತ ಮಾಡ್ತೇವೆ ಒಂದು ಸಮಾಲೋಚನೆ ಮಾಡೋಣ ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯವನ್ನು ಇವತ್ತು ಒಂದು ಒಳ್ಳೆಯ ನಿಟ್ಟಿನಲ್ಲಿ ತಗೊಂಡು ಹೋಗ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಸಹಕಾರ ನಿಮ್ಮೆಲ್ಲರ ಬೆಂಬಲ ಅತಿ ಮುಖ್ಯ ಇದೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ಇನ್ನೂ ಸಾಕಷ್ಟು ಸಮಯ ಆಗಿದೆ ಮಾತಾಡ್ತಾ ಹೋದರೆ ಮಾತಾಡ್ತಾ ಹೋಗ್ಬೋದು ಆದರೆ ನೀವು ಎಲ್ಲ ಬಹುಶಃ ಎರಡೂವರೆ ಮೂರು ಗಂಟೆಗೆ ಎಲ್ಲ ಬಂದಿದ್ದೀರಾ ಅಂತಕ್ಕಂಥದ್ದು ಕೃಷ್ಣಪ್ಪಣ್ಣ ಅವರು ಹೆಂಗೆ ಅಂದರೆ ಎ ಕೆ ಪಾರ್ಟಿ ಸೆವೆನ್ ಗಂಡಿದ್ದಂಗೆ ದಡ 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 ಅಂತ ಗೊತ್ತದ ಆ ಕಡೆಯಿಂದ ನಾನು ಕೃಷ್ಣಪ್ಪ ಅವ್ರು ಫೋನ್ ಮಾಡಿದ್ರೇನಪ್ಪ ಕೃಷ್ಣಪ್ಪ ಫೋನ್ ಮಾಡಿದ್ರೇನಪ್ಪ ವಸಂತ ಅಂತ ಕೇಳೋದು ಇಲ್ಲ ಅಣ್ಣ ಮಾಡಿದರು ಪಿ ಎ ಮಾಡಿದರು ಪಿ ಎ ಮಾಡಿದ್ರು ಏ ತುಳಿಯಯ್ಯ ಗಾಡಿ ತುಳಿಯಪ್ಪ ಮತ್ತೆ ಸುಮ್ಮನೆ ಕೃಷ್ಣಪ್ಪಣ್ಣ ಬೇಜಾರು ಅಂತ ಹಂಗೆ ಅವರು ಹುಲಿ ಆದರೆ ಮಾತೃ ಹೃದಯ ನಾನು ಪ್ರಾರಂಭದಲ್ಲಿ ಹೇಳ್ದಂಗೆ ಹಾಗಾಗಿ ಇಲ್ಲಿ ಕೃಷ್ಣಪ್ಪಣ್ಣ ಅವರು ತಾಲೂಕಿನಲ್ಲಿ ಸದೃಢವಾಗಿ ಕಟ್ಟಿದ್ದಾರೆ ಪಕ್ಷವನ್ನು ನಿಮ್ಮ ಜೊತೆಯಲ್ಲಿ ಅವರು ಇದ್ದಾರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಪಕ್ಷ ಕ್ಷೇತ್ರದಲ್ಲಿರ್ಬೋದು ರಾಜ್ಯದಲ್ಲಿರ್ಬೋದು ದೊಡ್ಡ ಮಟ್ಟದಲ್ಲಿ ಕಟ್ತಕ್ಕಂಥ ಕೆಲಸ ಮೂರು ಪಂಚಾಯಿತಿಗಳು ತುರುವೇಕೆರೆ ತಾಲೂಕಿನಲ್ಲಿ ಇದೆ ಅಂತಕ್ಕಂಥದ್ದು ಅವರು ಹೇಳ್ತಾ ಇದ್ದಾರೆ ಮೂವತ್ತ್ಮೂರು ಪಂಚಾಯಿತಿಗಳಿಗೂ ಕೂಡ ಆಯಾ ಪಂಚಾಯಿತಿಯ ಮುಖಂಡರುಗಳು ಹಿರಿಯಕರು ಯುವಕರು ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಮಹಿಳಾ ಘಟಕದ ಕೆಲವೊಂದಷ್ಟು ಸದಸ್ಯರುಗಳು ಕೂತಿದ್ದೀರಮ್ಮ ದಯಮಾಡಿ ಒಂದು ತಂಡ ಮಾಡೋಣಕ್ಕೆ ಇಷ್ಟಪಡೋಣ ಮೂವತ್ತ್ಮೂರು ಪಂಚಾಯಿತಿಗೆ ಒಂದೊಂದು ಪಂಚಾಯಿತಿಗೆ ಒಂದು ಹತ್ತು ಜನ ತಂಡ ಮಾಡೋಣ ಈ ರೀತಿ ಒಂದು ದೊಡ್ಡವರು ಕುಮಾರಣ್ಣಂದು ಸಾಧನೆಗಳು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಯಾಕೆ ನಮ್ಮ ರಾಜ್ಯಕ್ಕಿದೆ ಅಂತಕ್ಕಂಥದ್ದನ್ನ ವಿವರವಾಗಿ ನಾನು ಒಂದು ಸಾಫ್ಟ್ ಕಾಪಿ ಕಳಿಸ್ಕೊಡ್ತೀನಿ ಒಂದು ಪ್ರಿಂಟ್ ಹಾಕಿ ಪ್ರತಿ ಮನೆ ಮನೆಗೆ ಹೋಗಿ ಇಲ್ಲಿ ಒಂದು ನಂಬರ್ ಇದೆಯಣ್ಣ ಈ ನಂಬರು ಮಿಸ್ಡ್ ಕಾಲ್ ಕ್ಯಾಂಪೇನ್ನ ಸದಸ್ಯತ್ವ ನೋಂದಣಿ ಮಾಡತಕ್ಕಂಥದಕ್ಕೆ ಈ ನಂಬರ್ನ ಒಂದನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿದ್ದೇವೆ ಈಗಾಗಲೇ ಸರಿಸುಮಾರು ಎರಡು ಲಕ್ಷ ಜನ ಮಿಸ್ಡ್ ಕಾಲ್ ಕೊಡುವ ಮೂಲಕ ಜನತಾದಳ ಪಕ್ಷದ ಪರವಾಗಿ ಇದ್ದೇವೆ ಅಂತಕ್ಕಂಥದ್ದನ್ನು ಈಗಾಗಲೇ ಕೆಲವೊಂದಷ್ಟು ಜನ ಪ್ರಾಮಾಣಿಕರು ಏನು ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ ಆದರೆ ಎರಡು ಲಕ್ಷ ಅಂತಕ್ಕಂಥದ್ದು ಇನ್ನೂ ಈ ಭಾಳ ಈಗ ಕಾಲಿಟ್ಟಿದ್ದೇವೆ ಕನಿಷ್ಠ ಪಕ್ಷ ಐವತ್ತು ಲಕ್ಷ ಜನ ಐವತ್ತು ಲಕ್ಷ ಜನ ಈ ಮಿಸ್ಟ್ ಕಾಲ್ ಕ್ಯಾಂಪೇನ್ ಅಭಿಯಾನದಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದಾದರೆ ಕೃಷ್ಣಪ್ಪಣ್ಣ ಎರಡು ಕೋಟಿ ಆಯ್ತದೆ ಅಂತಾರೆ ನೀನು ಹೇಳ್ದಂಗೆ ಆಗಲೋಣ ನಿನ್ನ ಬಾಯಲ್ಲಿ ಮಚ್ಚೆ ಇರಬೇಕು ಐವತ್ತು ಲಕ್ಷ ಜನ ಕನಿಷ್ಠ ಪಕ್ಷ ಒಂದು ಗುರಿ ಇಟ್ಕೊಂಡು ಇವತ್ತು ಆಗಬೇಕು ಅಂತಕ್ಕಂಥದ್ದಾದರೆ ನಾವು ಹಳ್ಳಹಳ್ಳಿಗೆ ಒಂದು ಹತ್ತು ಹತ್ತು ಜನ ಒಂದೊಂದು ಪಂಚಾಯಿತಿನಲ್ಲಿ ಒಂದು ತಂಡ ಮಾಡ್ಕೊಂಡು ಹೊರಟುಬಿಟ್ರೆ ನೂರಕ್ಕೆ ನೂರು ಅವ್ರಿಗೆ ನಂಬರನ್ನು ಹೇಳ್ತೇನೆ ಅಣ್ಣ ಒಂದೇ ಸಲ ಐನೂರು ಜನ ನೀವು ಫೋನ್ ಮಾಡಿದರು ಜಾಮ್ ಆಗಲಿಕ್ಕಿಲ್ಲ ಏನು ಸಮಸ್ಯೆ ಎಲ್ಲ ಮಾಡ್ಬೋದು ವ್ಯವಸ್ಥೆ ಚೆನ್ನಾಗಾಗಿದೆ ನಂಬರ್ನ ಒಂದು ಸಲ ಹೇಳ್ತೇನೆ ದಯಮಾಡಿ ತಮ್ಮ ಫೋನ್ಗಳಲ್ಲಿ ನಂಬರ್ ಫೀಡ್ ಮಾಡ್ಕೊಂಡು ಈ ಕೂಡಲೇ ನೀವು ಡಯಲ್ ಮಾಡಿದ್ರು ಸಂತೋಷವೇ ನೀವು ಮಾಡಿದ್ಮೇಲೆ ತದನಂತರ ನೀವು ಹಳ್ಳಿಗಳಿಗೆ ಹೋಗಿ ಮಾಡಿಸ್ಲಿಕ್ಕೆ ನಮಗೂ ಕೂಡ ಒಂದು ಇಲ್ಲಪ್ಪ ಒಂದು ಹುಮ್ಮಸ್ಸು ನಮಗೂ ಇಲ್ಲಿಂದ ಪ್ರಾರಂಭ ಆಗ್ತದೆ ನಂಬರ್ನ ಹೇಳ್ತೀವಣ ಒಂಬತ್ತು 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 ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೆಂಟು ನಿಮಗೋಸ್ಕರನೇ ತಗೊಂಡಿದ್ದೀವಿ ನಂಬರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ಅದಲ್ಲ ಅದಕ್ಕೆ ನಂಬರೇ ಹಾಕ್ಬಿಟ್ಟಿದ್ದೀವಿ ದಯಮಾಡಿ ಈ ನಂಬರ್ಗೆ ಮಿಸ್ಡ್ ಕಾಲ್ ಕೊಡ್ತಾ ಇದ್ದಂಗೆ ನಿಮಗೆ ಒಂದು ಲಿಂಕ್ ಬರ್ತದೆ ನಿಮ್ಮ ಫೋನ್ಗೆ ಒಂದು ಲಿಂಕ್ ಬರ್ತದೆ ಆ ಲಿಂಕನ್ನು ನೀವು ಪ್ರೆಸ್ ಮಾಡಿದರೆ ನಿಮಗೆ ಒಂದು ಓ ಟಿ ಪಿ ಜನ್ರೇಟ್ ಆಯ್ತದೆ ಆ ಓ ಟಿ ಪಿ ನೀವು ನಂಬರ್ ಬರ್ತದೆ ಮೆಸೇಜಲ್ಲಿ ಒಡೆದ್ರೆ ಮತ್ತೆ ನಿಮಗೆ ಯಾವ ಕಾನ್ಸ್ಟಿಟ್ಯೂಯೆನ್ಸಿ ಯಾವ ತಾಲೂಕಿನವರು ನಿಮ್ಮ ಹೆಸರೇನು ನಿಮ್ಮ ವಿಳಾಸ ಜೊತೆಯಲ್ಲಿ ನೀವು ಪುರುಷರು ಅಥವಾ ಮಹಿಳೆಯರು ನಿಮ್ಮ ವಯಸ್ಸು ಬೇಕಾದರೆ ಫೋಟೋ ಹಾಕ್ಬೋದು ಇದಿಷ್ಟು ಪ್ರಕ್ರಿಯೆ ನೀವು ಸಂಪೂರ್ಣಗೊಳಿಸಿದ್ರೆ ನೀವು ಜನತಾದಳ ಪಕ್ಷದ ಸಕ್ರಿಯ ಸದಸ್ಯರಾಗಿ ಹೊರಹೊಮ್ಮತಕ್ಕಂಥದಕ್ಕೆ ನಮಗೆ ಒಂದು ಶಕ್ತಿ ತುಂಬಿಸ್ತಕ್ಕಂಥದ್ದು ಆಗ್ತದಣ ದಯಮಾಡಿ ನಿಮ್ಮೆಲ್ಲರ ಸಾಕಾರ ಇರಲಿ ಪಕ್ಷದ ಪರವಾಗಿ ಪಕ್ಷ ಸದಾಕಾಲ ನಿಮ್ಮ ಜೊತೆಯಲ್ಲಿರುತ್ತೆ ನಿಮ್ಮನ್ನು ಗುರುತಿಸ್ತೇವೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಜೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ಬಂದು ಇದೇ ರೀತಿ ಪಾಲ್ಗೊಳ್ತೇವೆ ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲಿ ಕೃಷ್ಣಪ್ಪಣ್ಣವರ ಅಭಿಮಾನಿಗಳು ಮತ್ತೊಮ್ಮೆ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೃಷ್ಣಪ್ಪಣ್ಣನ ಗೆಲ್ಲಿಸಿ ಅವ್ರನ್ನ ಮಂತ್ರಿಗಳಾಗಿ ನೋಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ಅವರ ಒಬ್ಬರು ಈಗ ತಾನೇ ವ್ಯಕ್ತಪಡಿಸ್ತಾ ಇದ್ದಾರೆ ಬಹುಶಃ ಇದು ಪಕ್ಷದ ವರಿಷ್ಠರು ಸೂಕ್ತವಾದಂಥ ಸಂದರ್ಭದಲ್ಲಿ ಇನ್ನೂ ಇಪ್ಪತ್ತೆಂಟಕ್ಕೆ ಹೋಗಿ ನಾವು ದಾಟಿ ಆ ನಂಬರ್ಸ್ನ ಟಚ್ ಮಾಡಿದ ನಂತರ ಇವೆಲ್ಲವೂ ಕೂಡ ಸಾಧ್ಯ ಆಗ್ತದೆ ಅಲ್ಲಿವರೆಗೂ ನಾವು ಹೋರಾಡೋಣ